ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೋಸ್ಕರ ನಾನು ಕಲೆಕ್ಷನ್ಸ್ ತಂದಿಲ್ಲ. ಏನಕ್ಕಂದ್ರೆ ಹಬ್ಬ ಸೀಸನ್ ಬಂದಿದೆ, ಪ್ರೀ ಬುಕಿಂಗ್ ಆರ್ಡರ್ ಮಾಡ್ಕೊಳ್ತಾರೆ ಪಾರ್ಸಲ್ಸ್. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಲೈವ್ ಪಾರ್ಸಲ್ಸ್ ಹೆಂಗ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ. ಸೊ ವಿಡಿಯೋ ಎಂಡ್ ವರ್ಗು ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೋಸ್ಕರ ನಾನು ಕಲೆಕ್ಷನ್ಸ್ ತಂದಿಲ್ಲ, ಬಟ್ ಶ್ಯೂರ್ ಆಗಿ ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಏನಕ್ಕಂದ್ರೆ ಹಬ್ಬ ಸೀಸನ್ ಬಂದಿದೆ. ಹಬ್ಬ ಸೀಸನ್ ಅಂದ್ರೆ ಎಲ್ಲರೂ ಪ್ರೀ ಬುಕಿಂಗ್ ಆರ್ಡರ್ ಮಾಡ್ಕೊಳ್ತಾರೆ. ಸೊ ಕೇಸರಿಯಾ ಟೆಕ್ಸ್ಟೈಲ್ ನಿಂದ ಮ್ಯಾನುಫ್ಯಾಕ್ಚರ್ಸ್ ಕೊಡೋ ಬೆನಿಫಿಟ್ಸ್, ಪಾರ್ಸಲ್ಸ್ ಹೆಂಗ್ ನಮ್ ಕಲೆಕ್ಷನ್ಸ್ ಬರ್ತಾ ಇರತ್ತೆ, ನಮ್ಗೆ ಸೇಫ್ ಆಗಿ ಬರುತ್ತಾ ಅಂತ ಪ್ರತಿಯೊಬ್ಬರಿಗೆ ಒಂದು ಕ್ವೆಶನ್ ಇರುತ್ತೆ ಅಲ್ವಾ? ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಲೈವ್ ಪಾರ್ಸಲ್ಸ್ ಹೆಂಗ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಬಿಟ್ಟು ಅರ್ಥ ಮಾಡ್ಕೋಬಹುದು. ಸೊ ವಿಡಿಯೋ ಎಂಡ್ ವರ್ಗು ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Twenty four bar seven C O D online payments, pre booking order, India plus ನೀವು ಇಂಟರ್ನ್ಯಾಷನಲ್ ಆರ್ಡರ್ಸ್ ನೀವು ಮನೆಯಿಂದ ಕೂತ್ಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ವಿವರ್ಸ್, ಆಕ್ಚುಲಿ ಇಲ್ಲಿ ನೋಡ್ಬೋದು. ಸೊ ಎಲ್ಲಿ ನೋಡಿದ್ರು ಫ್ಯಾಬ್ರಿಕ್ಸ್, ಈ ತರ varieties of samples of fabrics ನೋಡ್ತಾ ಇದೀರಾ. ಈ ಫ್ಯಾಬ್ರಿಕ್ಸ್ ಎಲ್ಲ ಟೆಸ್ಟಿಂಗ್ ಮಾಡ್ಬಿಟ್ಟು ಇದು ಎಲ್ಲ ಪ್ರಿಂಟ್ ಹೋಗುತ್ತೆ. ಸೊ ನಾನು ಆಕ್ಚುಲಿ ನಿಮ್ಗೆ ತೋರ್ಸಕ್ಕೆ ನಾನು ಇವಾಗ ಬಂದಿದ್ದೀನಿ. ಸೊ ಇವಾಗ ನಾನು ನಿಮ್ನ ಡೈರೆಕ್ಟ್ ಪಾರ್ಸಲ್ ಟ್ರಾನ್ಸ್ಪೋರ್ಟೇಷನ್ ಲಾಜಿಸ್ಟಿಕ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಸೊ ನಾನು ಹೇಳಿರೋ ತರ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಎಂಟ್ರೆನ್ಸ್ ಶಾಪ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ಬಾಕ್ಸಸ್, ಪಾರ್ಸಲ್ಸ್ ನೀವು ನೋಡ್ತಾ ಇದ್ದೀರಾ. ಈ ಎಲ್ಲಾ ಪಾರ್ಸಲ್ಸ್ ಎಲ್ಲ ಪ್ರೀ ಆರ್ಡರ್ ಮಾಡಿದ್ದಾರೆ. ಸೊ ಸೀಸನ್, ಹಬ್ಬ ಸೀಸನ್ ಅಲ್ಲಿ ಪ್ರೀ ಬುಕಿಂಗ್ ಏನಕ್ಕೆ ಮಾಡ್ಬೇಕು ಅನ್ನೋರ್ಗೆ ನಾನು ಹೇಳ್ತೀನಿ. ಏನಕ್ಕಂದ್ರೆ ಎಲ್ಲರಿಗೂ ಒಂದು ಸಿಸ್ಟಮ್ಯಾಟಿಕ್ ಇರುತ್ತೆ, ಸಿಟಿ ಡಿಸ್ಟಿಕ್ ವೈಸ್ ಅಂತ. ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಒಂದು ಬಾಕ್ಸ್ ಓಪನ್ ಅಲ್ಲಿ ಇದೆ, ಇನ್ನು ಪ್ಯಾಕ್ ಮಾಡಿಲ್ಲ. ಕೇಸರಿಯಾ ನಿಮ್ಗೆ pouches and covers and kurti, kurti bottom, bottom varieties, leggings, digital printed, batik printed, ಈ ತರ ಲಹರಿಯಾ ತುಂಬಾ ವೆರೈಟೀಸ್ ಇದೆ. ಅಂಡ್ ಇಲ್ಲಿ ಆಲ್ಮೋಸ್ಟ್ ಪ್ಯಾಕಿಂಗ್ ಆಯ್ತು. ಇಲ್ಲಿ ಸ್ವಲ್ಪ ಬಾಕ್ಸಸ್ ಇದೆ. ಅಂಡ್ ಇಲ್ಲಿನೂ ನೀವು ನೋಡ್ಬೋದು ಓಪನ್ ಬಾಕ್ಸಸ್. ಸೊ ಬಾಕ್ಸಸ್ ಎಲ್ಲ ನಿಮ್ಗೆ, ಸೊ ಬಾಕ್ಸ್ ಇಲ್ಲಿನೂ ನೀವು ನೋಡ್ಬೋದು. ಸೊ ಈ ತರ printed leheriya sarees order place ಮಾಡಿದ್ದಾರೆ ಕಸ್ಟಮರ್. ಫುಲ್ ಆಗಿ ಲೆಹರಿಯಾ ಸೀಸನ್, ಶ್ರಾವಣ ಮಾಸಗೆ ಬಂದಿರೋ printed sarees, stone work sarees ಇಲ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಡಿಸೈನರ್ ಕಲೆಕ್ಷನ್ಸ್ ಪರ್ಚೇಸ್ ಮಾಡಿದ್ದಾರೆ. ಇದು ಎಲ್ಲ ಲೆಹಂಗಾಸ್, ಗೌನ್ಸ್ ಅಂತ ಈ ತರ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ. ಇಲ್ಲಿ designer stone work, party wear sarees, boutique varieties of kurta sets order ಮಾಡಿದ್ದಾರೆ. ಅಂಡ್ ಇದು ಆಲ್ಮೋಸ್ಟ್ ಪ್ಯಾಕ್ ಆಯ್ತು. ಇದು ಎಲ್ಲ ಸ್ಯಾರೀಸ್ ಇದೆ. ಅಂಡ್ ಇಲ್ಲಿ ನೋಡ್ಬೋದು ನೀವು, ಇದು ಆಲ್ಮೋಸ್ಟ್ ಪ್ಯಾಕ್ ಆಯ್ತು.
ಇದು ಪ್ಯಾಕ್ ಆಯ್ತು. ಇವಾಗ ಇದರಲ್ಲಿ ಇನ್ವಾಯ್ಸ್ ಮಾಡ್ತಾರೆ. ಅಂಡ್ ಇಲ್ಲಿ ಒಂದು ಎಂಪ್ಟಿ ಬಾಕ್ಸ್ ಇದೆ. ಸಿ ನೋಡಿ, ಈ ಎಂಪ್ಟಿ ಬಾಕ್ಸ್ ಎಂಪ್ಟಿ ಬಾಕ್ಸ್ ಒಳಗಡೆ ನಿಮ್ಗೆ ಪಾಲಿಥಿನ್ ಕವರ್ ಇದೆ. ಈ ಪಾಲಿಥಿನ್ ಕವರ್ ಹಾಕ್ತಾರೆ. ಇದು ಬಂದ್ಬಿಟ್ಟು ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ನಿಮ್ಗೆ ಕಲೆಕ್ಷನ್ಸ್ ನಿಮ್ ಹತ್ರ ಬಂದ್ಬಿಡುತ್ತೆ. ಎಲ್ಲರಿಗೂ ಒಂದು ಕ್ವಶನ್ ಇರುತ್ತೆ ಅಲ್ವಾ, ಡ್ಯಾಮೇಜಸ್ ಬಂದ್ಬಿಡುತ್ತೆ, ಮಳೆ ಸೀಸನ್ ಆಯ್ತು, ನನ್ನ ಊರಲ್ಲಿ ಸೇಫ್ ಆಗಿ ಬಂದ್ಬಿಡುತ್ತಾ, ಎಷ್ಟ್ ದಿನದಲ್ಲಿ ಬಂದ್ಬಿಡುತ್ತೆ, ಎಲ್ಲರಿಗೂ ಒಂದೇ ಕ್ವಶನ್ಸ್ ಇಲ್ವಾ? ಅದಕ್ಕೆ ಈ ವಿಡಿಯೋ ಮಾಡಿದೀನಿ ನಾನು. ಇಲ್ಲಿ ಕಲೆಕ್ಷನ್ಸ್ ಫಿಲ್ಟರೈಸ್ ಮಾಡಿದ್ದಾರೆ. ಇದು ಎಲ್ಲ ಇವಾಗ ಬುಕಿಂಗ್ ಮಾಡ್ತಾರೆ. ಆ, ಇದೆಲ್ಲವೇ ಪ್ಯಾಕಿಂಗ್ ಮಾಡಿ, ಇದು ಕಿಡ್ಸ್ ಕಲೆಕ್ಷನ್ಸ್ ಪರ್ಚೇಸ್ ಮಾಡಿದ್ದಾರೆ, ಕಾಟನ್ ಸಾರೀಸ್ ಪರ್ಚೇಸ್ ಮಾಡಿದ್ದಾರೆ, men suits collections, T shirts, rapier silk and silk varieties, ಎಲ್ಲ mixture of collections, kurta, kurta set. So ಇದು ಎಲ್ಲ ಇವಾಗ ಪ್ಯಾಕ್ ಆಗ್ತಾ ಇದೆ. ಅಂಡ್ ಇಲ್ಲಿ ಒಂದು ಕಸ್ಟಮರ್ ಆರ್ಡರ್ ಇಲ್ಲಿ ಇಟ್ಟಿದ್ದಾರೆ. ಸೊ ಇದರಲ್ಲಿ digital saree, bottom varieties, leggings, border sarees, rapier silk, cotton, organza and pattu border sarees and painted lace border sarees and matching collections, ಇದು ಎಲ್ಲ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ. ಅಂಡ್ ಇಲ್ಲಿನೂ ನೀವು ಬಾಕ್ಸಸ್ ನೋಡಬಹುದು. ಇದು ಎಲ್ಲ ಇವಾಗ ಇದ್ರಲ್ಲಿ ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ಈ ಬಾಕ್ಸಸ್ ಪ್ಯಾಕ್ ಮಾಡ್ತಾರೆ. ಅಂಡ್ ಈ boxes identification, so and so customer, I show you invoice number, invoice number, customer name, ಇದು ಎಲ್ಲ ಆ, ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಸೊ this is, ಇದು ಬಂದ್ಬಿಟ್ಟು ಇದ್ರಲ್ಲಿ ನಿಮ್ಗೆ ಬೇರೆ ಒಂದು ನಾರ್ತ್ ಇಂಡಿಯನ್. ಅಂಡ್ ಇಲ್ಲಿ ನೋಡ್ಬೋದು ನೀವು ಮಹಾರಾಷ್ಟ್ರ, ಎಕ್ಸಾಂಪಲ್ ಗಣೇಶ್ ರಾಮಚಂದ್ರ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಆ, Karnataka. ಇಲ್ಲಿ ನೋಡಿ, Karnataka ಗೆ ಹೋಗ್ತಾ ಇದೆ. ಸೊ ಇಲ್ಲಿ customer name, invoice number, station details ಎಲ್ಲ ಹಾಕಿದ್ದಾರೆ ಪ್ರತಿ ಒಂದ್ರಲ್ಲಿ. ಅಂಡ್ ಇಲ್ಲಿ ನೋಡ್ಬೋದು, ತಮಿಳ್ನಾಡು ಹೋಗ್ತಾ ಇದೆ ಇದು. ಸೊ ಇದ್ರಲ್ಲಿನೂ invoice number, customer name, mobile number, this is the invoice sticker ಹಾಕಿದ್ದಾರೆ. ಸಿಸ್ಟಮೆಟಿಕ್ ಫ್ಲೋ, ಸಿಸ್ಟಮೆಟಿಕ್ ಒಂದು ಬ್ರ್ಯಾಂಡ್ ಹತ್ರ ನೀವು ಪರ್ಚೇಸ್ ಮಾಡೋ ಟೈಮ್ ಅಲ್ಲಿ ಇನ್ವಾಯ್ಸ್, ಒಂದು ಇನ್ವಾಯ್ಸ್ ನಾನು ನಿಮ್ಗೆ ತೋರಿಸ್ತೀನಿ. Systematic services, what is systematic services? Kesaria Manufacturers logistic transportation ಅಲ್ಲಿ India ಇರ್ಲಿ, ಇಂಟರ್ನ್ಯಾಷನಲ್ ಇರ್ಲಿ, ಇದು ಲೈವ್ ಎಕ್ಸಾಂಪಲ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಕನ್ಸರ್ನ್ ಪರ್ಸನ್ ಆರ್ಡರ್, ನೀವು details, quantity with collections and the billing and K T C Manufacturers. ಇದು ಇನ್ವಾಯ್ಸ್. ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ಈ ತರ ಇನ್ವಾಯ್ಸ್ ನಿಮ್ಗೂ ಕೊಡ್ತಾರೆ, ನಿಮ್ಗೆ ಪಾರ್ಸಲ್ಸ್ ಅಲ್ಲಿ ಇಡ್ತಾರೆ. ಸೊ ನಿಮ್ಗೆ ಏನು ಆರ್ಡರ್ ಪ್ಲೇಸ್ ಮಾಡಿದಿರೋ ಅದೇ ನಿಮ್ ಹತ್ರ ಬಂದ್ಬಿಡುತ್ತೆ. ನಾನು ಬೇರೆ ಆರ್ಡರ್ ಮಾಡಿದೀನಿ, ನನ್ನ ಹತ್ರ ಬೇರೆ ಸ್ಟಾಕ್ ಬಂದಿದೆ, ಆ ತರ ಸರ್ವಿಸಸ್ ಇಲ್ಲ. ಈ ತರ ಕಲೆಕ್ಷನ್ಸ್ ನಿಮ್ಗೆ ಸರ್ವಿಸಸ್, ಆನ್ಲೈನ್ ಸರ್ವಿಸಸ್ ನೀವು ಮಾಡೋ ಟೈಮ್ ಅಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರ್ಲಿ, ಆನ್ಲೈನ್ ಪೇಮೆಂಟ್ಸ್ ಇರ್ಲಿ, ಪ್ರತಿ ಒಂದ್ರಲ್ಲಿ ನಿಮ್ಗೆ ನೋಡಿ ನೀವು ಯಾವ ಸಿಟಿನಿಂದ ಏನ್ ಕಲೆಕ್ಷನ್ಸ್ ಆರ್ಡರ್ ಮಾಡಿದೀರಾ, ಯಾವ ಯಾವ ವೆರೈಟೀಸ್, ಎಷ್ಟು ಕ್ವಾಂಟಿಟಿ ಆರ್ಡರ್ ಪ್ಲೇಸ್ ಮಾಡಿದೀರಾ, ಇದು ಎಲ್ಲ ನೋಡ್ಬಿಟ್ಟೆ ನಿಮ್ಗೆ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಷ್ಟು ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ಇಂಡಿಯಾನಿಂದ ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ನಿಮ್ಗೆ ಡ್ಯಾಮೇಜಸ್ ಬರೋ ಸಾಧ್ಯ ಇಲ್ಲ. ಡ್ಯಾಮೇಜಸ್ ಬಂದ್ರೂನು ನಿಮ್ಗೆ ರೀಪ್ಲೇಸ್ ಮಾಡಿ ಕೊಡ್ತಾರೆ. ಇಂಡಿಯಾ ಆದ್ರೆ ಸೆವೆನ್ ಟು ಏಟ್ ಡೇಸ್ ಅಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಇಂಟರ್ನ್ಯಾಷನಲ್ ಅಂದ್ರೆ ಸಿ ಸರ್ವಿಸಸ್, ಕಾರ್ಗೋ ಸರ್ವಿಸಸ್ ನಿಮ್ಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಆರ್ಡರ್ಸ್ ಯಾವಾಗ್ಲೂ ನೀವು ಮಾಡ್ಕೋಬಹುದು. Three sixty five days online pre booking twenty four bar seven ನೀವು ಆರ್ಡರ್ ಮಾಡ್ಕೋಬಹುದು. ಬಟ್ ಹಬ್ಬ ಸೀಸನ್ ಸೀಸನ್ ಟೈಮ್ ಅಲ್ಲಿ ಇರೋ ಸೇಲ್ಸ್ ಅಂದ್ರೆ ಫ್ಲೋ ಇರುತ್ತೆ, ಸೀಸನ್ ಸೀಸನ್ ಹೇಳ್ತಾರಿಲ್ವಾ, ಅದಕ್ಕೆ pre booking orders invoice number ಹೇಳಿರೋ ತರ it moves actually. So customer services, logistic services, transportation, shipping, online executives, online communication, language barrier ಇಲ್ಲ ನಿಮ್ಗೆ. ಬೆನಿಫಿಟ್ಸ್ ನೋಡಿ, quality collections, colour charts, photo copies, varieties, segments and whatever the quality. ಇದು ಎಲ್ಲ ನೋಡ್ಬಿಟ್ಟು ಇದು ಎಲ್ಲ ನೋಡ್ಬಿಟ್ಟೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೀವು ಪರ್ಚೇಸ್ ಮಾಡ್ಬೇಕು. ಸೊ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರೀ ಬುಕಿಂಗ್ ಆರ್ಡರ್ ಪ್ಲೇಸ್ ಮಾಡಿ. ಅಂಡ್ ಈ ಸೀಸನ್ಗೆ, ಹಬ್ಬ ಸೀಸನ್ ಅಲ್ಲಿ ಕ್ಲಾತಿಂಗ್ ಬಿಸ್ನೆಸ್ ಮಾಡ್ಬೇಕು, already I am existing business ಅಲ್ಲಿ ಇದೀನಿ, ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋರು ವಿಸಿಟ್ ಮಾಡಿ Kesaria Textile Manufacturers, Ring Road, Millennium Textile Building one, first floor, morning nine thirty to eight thirty shop ಇರುತ್ತೆ. ನೀವು ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ, ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ. Opposite to railway station waiting office ಇದೆ, Doriwala Square building, opposite to Surat railway station, next to Ginger restaurant. And screen ಅಲ್ಲಿ ನಂಬರ್ಸ್ ಇದೆ, ಕಾಲ್ ಮಾಡಿ, ವಾಟ್ಸ್ಆಪ್ ಮಾಡಿ. ಇಂಟರ್ನ್ಯಾಷನಲ್ ಆರ್ಡರ್ಸ್ ಪ್ಲೇಸ್ ಮಾಡ್ಬೇಕು ಅನ್ನೋರು ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ plus nine one nine one number add on ಮಾಡಿ, ವಾಯ್ಸ್ ಕಾಲ್ ಮಾಡಿ, ಹಾಯ್ ಹಲೋ ಜಸ್ಟ್ ಒಂದು ವಾಟ್ಸ್ಆಪ್ ಮಾಡಿ ಮೆಸೇಜ್, ನಮ್ಮ ಎಕ್ಸಿಕ್ಯೂಟಿವ್ಸ್ ಕನೆಕ್ಟ್ ಆಗ್ತಾರೆ. ಪ್ರತಿಯೊಂದು ಲ್ಯಾಂಗ್ವೇಜ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ಕೋಬಹುದು, ಮನೆಯಿಂದ ಕೂತ್ಕೊಂಡು ಆರ್ಡರ್ ಪ್ಲೇಸ್ ಮಾಡಬಹುದು. ಸೊ ಈ ಲೈವ್ ಎಕ್ಸಾಂಪಲ್ಸ್ ಆಫ್ ಪಾರ್ಸಲ್ಸ್ ನಾನು ನಿಮ್ಗೆ ತೋರಿಸಿದೀನಿ, ಹೆಲ್ಪ್ಫುಲ್ ಆಗಿರೋದಂತೆ ಅಂತ ಭಾವಿಸ್ತೀನಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಪರ್ಚೇಸ್ ಮಾಡ್ತಾ ಇರಿ. ಅಂಡ್ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ವಿಡಿಯೋ ಜೊತೆ. Till then, take care, bye, ಧನ್ಯವಾದಗಳು.